ನಮಸ್ಕಾರ ವೀಕ್ಷಕರೇ, Om Shri Siddhi vinayak ಜ್ಯೋತಿಷ್ಯಾಲಯ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಪ್ರೀತಿಯ ಸುಸ್ವಾಗತ ವೀಕ್ಷಕರೇ. ವೀಕ್ಷಕರೇ, ನಾನು ನಿಮ್ಮ ಪಂಡಿತ್ ಅಭಿನಂದನ್ ಭಟ್ ಗುರೂಜಿ ನಿಮ್ಮ ಮುಂದೆ ಮಾತನಾಡ್ತಿರೋದು. ವೀಕ್ಷಕರೇ, ಇವತ್ತು ಈ ಒಂದು ಸಂಚಿಕೆಯಲ್ಲಿ ನಿಮಗೆ ಏನಪ್ಪ ತಿಳಿಸ್ತಾ ಹೋಗ್ತೀನಪ್ಪ ಅಂದರೆ ವೀಕ್ಷಕರೇ, ನಿಮ್ಮ ಪ್ರೇಮ ಜೀವನದಲ್ಲಿ ಮೂರನೇ ವ್ಯಕ್ತಿ ಅಡ್ಡಿ ಯಾಗಿದ್ದಾರ, ಈ ವಶೀಕರಣ ತಂತ್ರ ಮಾಡಿ. ಸ್ತ್ರೀ ವಶೀಕರಣ ತಂತ್ರ ವೀಕ್ಷಕರೇ. ವೀಕ್ಷಕರೇ, ನೀವು ಇಷ್ಟಪಟ್ಟಂಥ ಸ್ತ್ರೀ, ಹೌದಾ, ನಿಮ್ಮ ಮಾತು ಬಿಟ್ಟು ಮತ್ತೊಬ್ಬರ ಮಾತು ಕೇಳ್ತಾ ಇದ್ದಾರಾ ಅಥವಾ ನಿಮ್ಮ ಪ್ರೀತಿಗೆ ಮೂರನೇ ವ್ಯಕ್ತಿ ಅಡ್ಡಿ ಆಗ್ತಿದ್ದಾರಪ್ಪ ಅಂದರೆ ವೀಕ್ಷಕರೇ, ಸುಲಭವಾದ ತಂತ್ರ ವೀಕ್ಷಕರೇ, ಅವರ ನೀವು ಬೇಗನೆ ಒಂದೇ ಗಂಟೆಯಲ್ಲಿ ವಶೀಕರಣ ಮಾಡ್ಕೋಬೋದು ವೀಕ್ಷಕರೇ. ಹೌದಾ? ಹೇಗಪ್ಪ ಅಂದರೆ ವೀಕ್ಷಕರೇ, ಒಂದು ಎಕ್ಕದ ಎಲೆ ತಗೊಳ್ಳಿ ವೀಕ್ಷಕರೇ. ನಿಮಗೆ ಕಾಣ್ತಿರೋ ಸ್ಕ್ರೀನ್ ಮೇಲೆ ಎಕ್ಕದ ಎಲೆ, ಹೌದಾ? ಆ ಎಕ್ಕದ ಎಲೆ ಮೇಲೆ ಕುಂಕುಮ ನೀರು ಹಾಕಿ ವೀಕ್ಷಕರೇ. ಕುಂಕುಮ ಸ್ವಲ್ಪ ಕುಂಕುಮ ಹಾಕಿ ಅದರ ಮೇಲೆ ನೀರು ಹಾಕಿಬಿಟ್ಟು ಸ್ವಲ್ಪ ವೃತ್ತಾಕಾರ ಮಾಡಿ, ಹೌದಾ? ಮಾಡಿಬಿಟ್ಟು ಒಂದು ದೀಪ ತಗೊಳ್ಳಿ. ದೀಪ ನಿಮ್ಗೆ ಕಾಣ್ತಿರ್ಬೋದು ಸ್ಕ್ರೀನ್ ಮೇಲೆ. ಹಾಂ, ದೀಪ ತೊಗೊಂಡ್ಬಿಟ್ಟು ಹ್ಞೂ ವೀಕ್ಷಕರೇ, ಒಂದು ಪೆನ್ ತಗೊಳ್ಳಿ. ಪೆನ್ನು ಎಕ್ಕದೆ ಎಕ್ಕದ ಎಲೆ ಹಿಂದೆ ಬಾ ಹಿಂದೆ ಬಾಗಿನ ಹಿಂದೆ ಕಡೆ ವೀಕ್ಷಕರೇ, ಹಿಂದಿನ ಬಾಗಿನ ಕಡೆ ವೀಕ್ಷಕರೇ, ನೀವು ಇಷ್ಟಪಟ್ಟಂತಹ ಸ್ತ್ರೀ ಅವರ ಹೆಸರು ಬರೀಬೇಕು ವೀಕ್ಷಕರೇ. ಇಷ್ಟಪಟ್ಟಂಥ ಸ್ತ್ರೀ ಸ್ವಲ್ಪ ಸ್ವಲ್ಪ ಚಿಕ್ಕದಾಕ ಬರಿಬೇಡಿ ವೀಕ್ಷಕರಪ್ಪ, ಹೆಸರು ಕಾಣುವ ಥರ ಬರೀ ವೀಕ್ಷಕರೇ, ಹೌದಾ? ದೊಡ್ಡ ಆಕಾರ ಬರೀಬೇಕು. ಹಾಂ, ಇಷ್ಟಪಟ್ಟಂಥ ಸ್ತ್ರೀ ಹೆಸರು ಬರೆದ್ಬಿಟ್ಟು ವೀಕ್ಷಕರೇ, ನೀವು ಆ ಒಂದು ಎಲೆಯನ್ನು ನಿಮ್ಮ ಕೈಯಲ್ಲಿ ಇಟ್ಕೋಬೇಕು ವೀಕ್ಷಕರೇ, ಹೌದಾ? ಇಟ್ಕೊಂಡ್ಬಿಟ್ಟು ಹಾಂ ನೀವು ಒಂದು ನೂರ ಎಂಟು ಬಾರಿ ಮಂತ್ರ ಪಠಿಸಿ ವೀಕ್ಷಕರೇ, ಹೌದಾ? ಎಲ್ಲಪ್ಪ ಅಂದ್ರೆ ಮಂತ್ರ ಅಂದರೆ ವೀಕ್ಷಕರೇ, ಅದು ನಿಮ್ಮ ಮನೆ ದೇವ್ರ ಮುಂದೆ ವೀಕ್ಷಕರೇ ಮಂತ್ರ ಹೇಳಬೇಕು. ನಿಮ್ಮ ಮನೆ ದೇವ್ರ ಮುಂದೆ ಕುಂತ್ಕೊಳ್ಬೇಕು, ಆ ನಿಮ್ಮ ಕೈಯಲ್ಲಿ ಎಕ್ಕದಲ್ಲಿ ಇಟ್ಕೋಬೇಕು ವೀಕ್ಷಕರೇ. ಹಾಂ, ಆ ಮಂತ್ರ ಏನಪ್ಪ ಅಂದರೆ ವೀಕ್ಷಕರೇ, ಓಂ ಮಹಾ ಅಷ್ಟಗಂಗಾಯತ್ರಿ ವಶೀಕರಣಂ, ಓಂ ಸರ್ವಪೀಠ ನಾಶ ವಶೀಕರಣಂ, ಓಂ ಸರ್ವ ಗಾಯತ್ರಿಯೇ ಪಟ್ ಸ್ವಾಹ. ಈ ಮಂತ್ರ ನೀವು ನೂರ ಎಂಟು ಬಾರಿ ಪಠಿಸಿ ವೀಕ್ಷಕರೇ, ನೀವು ಇಷ್ಟಪಟ್ಟಂಥ ಸ್ತ್ರೀ ಪುರುಷ ನಿಮ್ಮ ಕೈ ವಶ ಆಗ್ತಾರೆ ವೀಕ್ಷಕರೇ, ಹೌದಾ? ಹಾಗೆ ವೀಕ್ಷಕರೇ, ಇದನ್ನ ಕೆಲಸ ಯಾವಾಗ ಮಾಡಬೇಕಂದ್ರೆ ವೀಕ್ಷಕರೇ, ಇದನ್ನ ಕೆಲಸ ರಾತ್ರಿ ಮಾಡಿ ವೀಕ್ಷಕರೇ, ರವಿವಾರ ಮಾಡಿ, ಭಾನುವಾರ, ಹಾಂ ತುಂಬ ಒಳ್ಳೆಯದಾಗುತ್ತೆ ವೀಕ್ಷಕರೇ, ಹೌದಾ? ವೀಕ್ಷಕರೇ, ನಿಮಗೇನಾದರೂ ಈ ಒಂದು ಸಣ್ಣ ಕೆಲಸ ಮಾಡೋಕ್ಕೆ ಸಾಧ್ಯ ಆಗಿಲ್ಲಪ್ಪ ಅಂದರೆ ಪಂಡಿತ್ ಅಭಿನಂದನ್ ಭಟ್ ಗುರೂಜಿ ಇವರ ಮೊಬೈಲ್ ಸಂಖ್ಯೆ eight seven nine two one seven two one double seven ಈ ನಂಬರ್ಗೆ ಕಾಲ್ ಮಾಡಿ ವೀಕ್ಷಕರೇ. ನಿಮ್ಮ ಜೀವನದಲ್ಲಿ ಯಾವುದೇ ಒಂದು ಗುಪ್ತ ಹಾಗೂ ನಿಗೂಢ ಸಮಸ್ಯೆಗಳಿದ್ದರೂ ಈ ಕೂಡಲೇ ಕರೆ ಮಾಡ್ತಾ ಹೋಗಿ ವೀಕ್ಷಕರೇ, ಹೌದಾ? ವೀಕ್ಷಕರೇ, ಇದೊಂದೇ ಸಮಸ್ಯೆ ವೀಕ್ಷಕರೇ, ಗಂಡ ಹೆಂಡತಿ ಕಲಹ, ಮದುವೆ, ಮಕ್ಕಳ ಮಧ್ಯೆ ಕೇಳಿದರೆ, ಆರೋಗ್ಯ ಸಮಸ್ಯೆ, ಸಾಲ ಬಾಧೆ, ಕೋರ್ಟ್ ಕೇಸ್, ಅತ್ಯಾಚಾರ ಕಿರಿಕಿರಿ, ಪ್ರೀತಿಯಿಂದ ಮೋಸವಾಗಿದ್ದರೆ, ಹೌದಾ? ಇನ್ನು ಹಲವು ಎಷ್ಟೇ ಗುಪ್ತವಾಗಿರಲಿ, ಆ ಎಲ್ಲ ಗುಪ್ತ ಸಮಸ್ಯೆಗೂ ನಮ್ಮ ಹತ್ರ ಫೋನಿನ ಮುಖಾಂತರ ಆಗಿರ್ಬೋದು, ಇಲ್ಲಪ್ಪ ಅಂದರೆ ತಾವು ನೇರವಾಗಿ ಬಂದು ನಮ್ಮ ಹತ್ರ ಭೇಟಿಯಾದರೆ ಕೂಡ ನಿಮಗೆ ಸಂಪೂರ್ಣ ಸಕಲ ಪರಿಹಾರ ಸಿಗುತ್ತೆ ವೀಕ್ಷಕರೇ, ಹೌದಾ? ವೀಕ್ಷಕರೇ, ನೀವಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಹೋಗಿ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹೌದಾ? ಹಾಗೆಯೇ ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಬಾಕ್ಸಲ್ಲಿ ತಪ್ಪದೇ ಹಾಕಿ, ಲೈಕ್ ಮಾಡಿ, ಶೇರ್ ಮಾಡಿ. ಮತ್ತೆ ಸಿಗೋಣ ಮುಂದಿನ ವಿಡಿಯೋ ಮುಖಾಂತರ. ನಮಸ್ಕಾರ ವೀಕ್ಷಕರೇ, ಧನ್ಯವಾದಗಳು.